ಮತ್ತೆ ಮಾರಾಕತ್ತೀರಂತೆ ಬಾಕಿ ಬಂದೈತಿ ನಿಮಗ.
ಈಗ ನಿಮ್ಮ ಮನೆ ಚೆಕ್ ಮಾಡ್ದೇವಮ್ಮ, ಮಾಡ್ದವ. ಮತ್ತೆ ಇನ್ರೆ ಈಗ ಕೋರ್ಟ್ನಾಗ ವಾರಂಟ್ ಕೊಡಕ್ ಟೈಮ್ ಐತೆ, ವಾರಂಟ್ ಹಾಕೋದು. ನಿಮ್ಗೆ ಕ್ರಮ ಕ್ರಮ ವಾರಂಟ್ ತಯಾರು ಮಾಡ್ತೇವೆ, ವಾರಂಟ್ ಮಾಡ್ತೇವೆ, ನೀವು ಒಂದು ಸಹಿ ಮಾಡಿ ಮೇಡಮ್. ಇಪ್ಪತ್ತೈದು.
ಗ್ರಾಮದಾಗ ಶೆರೆ ರೇಡ್ ಮಾಡಿಸಿದ್ವಿ ನಾವು ಗ್ರಾಮ ಪಂಚಾಯತಿ ವತಿಯಿಂದ. ಮತ್ತು ಇವತ್ತು ಬೆಳಿಗ್ಗೆ ಗ್ರಾಮ ಪಂಚಾಯತಿಗೆ ಹೆಣ್ಮಕ್ಳು ಎಲ್ಲರೂ ಬಂದಿರು. ಅದನ್ನ ನೋಡಿ ಬಂದ ಕಾಸು ನಾವು ಶೆರೆಗೆ ಬಂದೆವು. ಶೆರೆ ಮಾಲ್ ಸಿಕ್ತ ಮತ್ತು ಅವ್ರನ್ನ ಈಗ ಎಳ್ಕೊಂಡು ಹೋಗ್ಯಾರ ಪೊಲೀಸ್ರ. ಆದ್ರೆ ಇನ್ನ ಎರಡರಿಂದ ಮೂರು ತವಲ್ ಶೆರೆ ಮಾರ್ತಾರ ನಮ್ಮ ಊರಲ್ಲಿ. ಇದರಿಂದ ಎಲ್ಲ ವಯಸ್ಸದ ಹುಡುಗರು ಶೆರೆ ಕುಡಿದು ಮತ್ತು ಈಗ ಪ್ರೆಸೆಂಟ್ ಟೆಂತ್ ಹೋಗೋ ಹುಡುಗರ ಸಮೇತ ಶೆರೆ ಕುಡಿಯತ್ತಾರ ನಮ್ಮಲ್ಲಿ ಊರಾಗ ಶೆರೆ ಸಿಗೋ ಸಂಬಂಧಾಗಿ. ಮತ್ತು ಊರಾಗ ಶೆರೆ ಬಂದಾತಂದ್ರೆ ಬೈಲಹೊಂಗಲ್ಗೆ ಹೋಗಿ ಯಾರು ಶೆರೆ ಕುಡಿದು ಬರೋದಿಲ್ಲ. ಅರವತ್ತು ರೂಪಾಯಿ ಇದ್ದಾವ ಇಲ್ಲಿ ಶೆರೆ ಕುಡಿತಾನು, ಅರವತ್ತು ರೂಪಾಯಿ ಇದ್ದಾವ ಗಪ್ನ ಉಳಿತಾನ. ಬೈಲಹೊಂಗಲ್ಗೆ ಹೋಗಿ ಕುಡಿದು ಬರಾಕ ಅವಂಗ ಆಗೋದಿಲ್ಲ. ಇಲ್ಲಿ ದುಡ್ದದ್ದೆಲ್ಲ ಇಲ್ಲೇ ಶೆರೆ ಕುಡಿತಾರ. ಈ ಪ್ರತಿಯೊಬ್ಬನು ಇಲ್ಲಿ ಎಷ್ಟೋ ಜನ ಹೆಣ್ಮಕ್ಳು ಅದಾರಲ್ಲ, ಅವ್ರ ಮನ್ಯಾಗ ಎಲ್ಲಾರು ಶೆರೆ ಕುಡಿದಕ್ಕಾಗಿ ನೊಂದ್ ಕಾಸ ಅವ್ರ ಹೆಣ್ಮಕ್ಳು ಎಲ್ಲಾರು ಇವತ್ತು ಪಂಚಾಯತಿಗೆ ಬಂದಿರು. ಅವ್ರು ನಾವು ಪಂಚಾಯತಿಗೆ ಅವ್ರು ಬಂದ್ ಕಾಸು ಅರ್ಜಿ ಕೊಟ್ಟದಕ್ಕಾಗಿ ನಾವು ಬಂದು ರೇಡ್ ಮಾಡಿಸಿದೆವು. ಶೆರೆ ಸಿಕ್ಕತಿ. ಅಬಕಾರಿದವ್ರು ಬಂದಾಕೆ ಹಿಡ್ಕೊಂಡು ಹೋಗ್ಯಾರ ಹೆಣ್ಮಗಳನ್ನ ಶೆರೆ ಮಾರದ. ಮತ್ತು ಅವ್ರ ಮನ್ಯಾಂದವ್ರದ ಸಪೋರ್ಟ್ ಆಕಿ ಹೆಣ್ಮಗಳಿಗೆ. ಅವ್ರಿಲ್ಲ ಅಂತಾರ. ಅವ್ರ ಏನ್ ಮಾಡ್ತಾರೋ, ಏ ನಮ್ಗೆ ಅವ್ರಿಗೆ ಸಂಬಂಧ ಇಲ್ಲ, ನಾವು ಅವ್ರನ್ನ ಏನ್ ಮಾರಾಕ ಹಚ್ಚಿಲ್ಲ, ಇಲ್ಲ ನಾವು ಬಿಡ್ಸೇವ್ ಅಂತೇವ್. ಆದ್ರ ಮಾರಾಕ್ ಹಚ್ಚಾವ್ರ ಅವ್ರ ಮನ್ಯಾನವ್ರು ಮಾರಾಕ್ ಹಚ್ತಾರ. ಮತ್ತ ಇಲ್ಲಿ ಬಸ್ ಸ್ಟ್ಯಾಂಡ್ ಬಾಜುಕನ ಅಂಗಡಿ ತೆಗೆದಾರ ಈ ಸಲ. ಅವ್ರ ಮನ್ಯಾಗ ಇಲ್ಲಿ ಬ್ಯಾಡ ಅನ್ನತ್ಲೆ ಅಮಟೂರು ಬಸ್ ಸ್ಟ್ಯಾಂಡ್ ಬಾಜುಕನ ಅಂಗಡಿ ತೆಗೆದು ಕೊಟ್ರ ಅವ್ರಿಗೆ. ಅಂಗಡಿಯಾಗ ಶೆರೆ ಮಾರಾಕತ್ತಾರ ಅವ್ರು. ಅಲ್ಲೇ ಕಾಲೇಜ್ ಕಾಲೇಜ್ ಹೆಣ್ಣು ಮಕ್ಕಳಿಗೆ ಅಲ್ಲಿ ಬಸ್ ಸ್ಟ್ಯಾಂಡ್ ಕುಂದ್ರು, ಅಲ್ಲೇ ಎಲ್ಲಾ ಕುಂದ್ರಾಕ ಜಾಗ ಬೇಕಂದ್ರ ಅಲ್ಲೇ ಶೆರೆ ಮಾರ್ತಾರೆ.
ಇಲ್ಲಿ
ಚಿನ್ನವ್ವ ಸೂಗಿ ಮನಿ ಅಂತೇಳಿ ಹಾಗೆ ಶೆರೆ ಮಾರುವ ಶೆರೆ ಮಾರತಾಳ. ಮತ್ತೆ ಎಷ್ಟ್ ದಿವಸದಿಂದ, ಭಾಳ ವರ್ಷದಿಂದ ಶೆರೆ ಮಾರತಾಳ. ಎಷ್ಟೋ ಅವ್ರ ಬೇನ್ಕೊಪ್ಪದಾಗ ಶೆರೆ ಬಂದಾಗೈತಿ. ಬೇನ್ಕೊಪ್ಪದಿಂದ ಎಲ್ಲಾರು ಬಂದು ಇಲ್ಲಿ ಕುಡಿತಾರ. ಅವ್ರು ಬೇನ್ಕೊಪ್ಪದವ್ರ ಶೆರೆ ತಂದು ಕೊಡ್ತಾರ. ಒಂದಷ್ಟು ಮಂದಿ ಅದಾರ ಬೇನ್ಕೊಪ್ಪದವ್ರು. ಅವ್ರು ಶೆರೆ ತಂದು ಕೊಡೋದು, ಎಲ್ಲಾ ಮಾಡೋದು, ಎಲ್ಲಾ ರೀತಿಯಿಂದ ಬಸ್ ಸ್ಟ್ಯಾಂಡ್ ಬಾಜುಕ ಅಂಗಡಿ ತೆಗೆದು ಕೊಟ್ಟಾರ ಆಕಿಗೆ ಈ ಸಲ ಶೆರೆ ಮಾರಾಕಂದೇಳಿ. ಶಿವಾನಂದ್ ದಳವಾಯಿ ಅಂತೇಳಿ.